ಸಿದ್ದಾಪುರ ಗ್ರಾಮದ ಗುಡ್ಡದಲ್ಲಿ ಚಿರತೆ ಪತ್ತೆಗಾಗಿ ಅರಣ್ಯಾಧಿಕಾರಿಗಳ ಸಾಹಸ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸಿದ್ದಾಪುರ ಗ್ರಾಮ ಹತ್ತಿರ ಇರುವ ಗುಡ್ಡದಲ್ಲಿ ಚಿರತೆ ಒಂದು ಕಾಣಿಸಿಕೊಂಡು ನಾಯಿಯ ಮೇಲೆ ದಾಳಿ ಮಾಡಿತು. 2 ದಿನದ ನಂತರ ದೇವರಗೊನಳ ಗ್ರಾಮದ ಪ್ರಕೃತಿ ಫಾರ್ಮ್ ಹೌಸ್ನಲ್ಲಿ ನಾಯಿಯೊಂದನ್ನು ಹಿಡಿದುಕೊಂಡು ಕೊಚ್ಚಿ ಹಾಕಿ ನಾಯಿಯನ್ನು ಸಂಪೂರ್ಣವಾಗಿ ತಿಂದಿರುತ್ತದೆ. ಪಕ್ಕದಲ್ಲಿರುವ ತಿಮ್ಮಪ್ಪನ ಗುಡ್ಡದ ಗವಿಯಲ್ಲಿ ತಿಂದು ಹಾಕಿದೆ. ತಕ್ಷಣ ಸುದ್ದಿ ತಿಳಿದ ಪ್ರಕೃತಿ ಫಾರ್ಮ್ ಹೌಸಿನ ಮಾಲೀಕರ ಮತ್ತು ಊರಿನ ಮುಖಂಡರೊಂದಿಗೆ ತಕ್ಷಣ ಕಾರ್ಯಾಚರಣೆಗಳಿಂದ ಅರಣ್ಯ ಇಲಾಖೆ ಮುಖ್ಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಬೀಡು ಬಿಟ್ಟು ಚಿರತೆಯನ್ನ ಹಿಡಿಯಲು ಹರಸಾಹಸ ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ವೆಂಕಟೇಶ್ ಬೇಟೆಗಾರ, ರಮೇಶ್ ದೊರೆ, ಗೋಪಾಲ್ ದೊರೆ, ವಿನೋದ್ ಪಿಟಿ ನಾಯಕ್, ವಿಜಯ ಪಿಟಿ ನಾಯಕ್, ಶಂಕರ್ ಗೌಡ, ಭೀಮಣ್ಣ ನಭಿಲಾಲ್ ಅನೇಕ ಜನ ತಂಡದಲ್ಲಿದ್ದರು. Vishwanath Dhavalagi, JK news Kannada, Surapura.
ಸಿದ್ದಾಪುರ ಗ್ರಾಮದಲ್ಲಿ ಚಿರತೆ ಬಂದಿದೆ ಅಂತೇಳಿ ಫೋನ್ನಲ್ಲಿ ವಾಟ್ಸಪ್ನಲ್ಲಿ ಕೇಳಿದ್ವಿ. ಅದು ನಿನ್ನೆ ನಾವು ಫೋನಲ್ಲಿ ವಾಟ್ಸಪ್ನಲ್ಲಿ ನೋಡಿದ್ವಿ. ಬಟ್ ಆದ್ರೆ ಅದು ನಾವು ಅದೇನು ಸತ್ಯಕ್ಕೆ ದೂರ ಸಂಗತಿ ಅಂತೇಳಿ ಕುಂತಿದ್ವಿ. ಇವತ್ತು ನಮಗೆ ಏಕಾಏಕಿ ಪ್ರಕೃತಿ ಫಾರ್ಮ್ ಹೌಸಿನ ಮಾಲಕರು, ಮಾಮ ನಮ್ಮದು ನಾಯಿ ಎಳ್ಕೊಂಡು ಹೋಗ್ಯದ ಏನೋ ತಿಂದು ಅಂತ ಹೇಳಿದ್ರು. ತಕ್ಷಣ ತಮಗೆ ಸುದ್ದಿ ಮುಟ್ಟಿಸಿದ್ವಿ. ಈಗ ಆ ಚಿರತೆ ಬಗ್ಗೆ ತಾವೇನು ಹೇಳ್ತಾರಂತ ಸರ್?
ನಮಗೆ ಒಂದು ಕಳೆದ 3 ದಿನಗಳ ಹಿಂದೆ ವಾರಿ ಸಿದ್ದಾಪುರ ಹಿಂದ್ಗಡೆ ದಣಿಯವರು ತೋಟದ ಮನೆಯಲ್ಲಿ ಆ ನಾಯಿಗೆ ಈ ಥರ ಇಲ್ಲಿ ಕಚ್ಚಿಬಿಟ್ಟು ಕರ್ಕೊಂಡೋಗಿದ್ದನ್ನು ಅವ್ರು ನಮಗೆ ಇನ್ಫಾರ್ಮ್ ಮಾಡಿದರು. ಅವತ್ತಲ್ಲಿ ಹೋಗಿ ನಾವು ಅಟೆಂಡ್ ಮಾಡಿ ಅದನ್ನು ಅಬ್ಸರ್ವ್ ಮಾಡಿ ಪಗ್ ಮಾರ್ಕೆಲ್ಲ ನೋಡಿ ಅವತ್ತಿನ ದಿನವೇ ನಾವು ಸಂಜೆ ಮತ್ತೆ ಟ್ರ್ಯಾಪ್ ಕ್ಯಾಮ್ರಾನಲ್ಲಿ ಅಳವಡಿಸಿ ಅದನ್ನು ಮತ್ತೆ ಫಾಲೋಅಪ್ ಮಾಡಿದ್ವಿ. ಮತ್ತು ಫಾಲೋಅಪ್ ಮಾಡಿ ಆದಮೇಲೆ ಅದನ್ನು ಅಲ್ಲಿ ಓಡಾಟ ಕಾಣಲಿಲ್ಲ. ನಿನ್ನೆ ಸಮೇತನೂ ನಾವು ಅಲ್ಲಿ ಹೋಗಿ ಫಾಲೋಅಪ್ ಮಾಡಿ ನೈಟ್ ಸಂಜೆನೂ ನೋಡಿ ಬಂದಿದ್ವಿ. ಮತ್ತು ಆವತ್ತಿನ ದಿನವೇ ನಾವೆಲ್ಲ ಇಡೀ ಗ್ರಾಮದ ಸುತ್ತಮುತ್ತ ಜನರಿಗೆ ಚಿರತೆ ಇದೆ, ಸ್ವಲ್ಪ ಚಿರತೆ ಇದ್ದರೆ ಎಚ್ಚರಿಕೆ ಇರೋ ಬಗ್ಗೆ ಎಲ್ಲರಿಗೂ ಸ್ವಲ್ಪ ದನ, ಕರು, ಆಡು, ನಾಯಿ ಇವುಗಳ ಬಗ್ಗೆ ತಮ್ಮ ತಮ್ಮ ಕೊಟ್ಟಿಗೆಯಲ್ಲಿ ಕಟ್ಕೊಂಡು ಜೋಪಾನ ಎಚ್ಚರಿಕೆ ಇರಿ ಅಂತ ಕೊಟ್ಟಿದ್ದೀವಿ.
ಎಚ್ಚರಿಕೆ ಇರಿ ಅಂತ ಸುದ್ದಿ ಮುಟ್ಟಿಸಿ ಅಂತ ಹೇಳಿದ್ರಿ. ಈಗ ತಕ್ಷಣ
ಇವತ್ತು ತಾವು ಈಗ ಫೋನ್ ಮಾಡಿದಾಗ ನಮಗೆ ಈಗ ವಿಷಯ ಗೊತ್ತಾಯಿತು, ಬಂದಿದ್ವಿ. ನಾವೆಲ್ಲರೂ ಬಂದು ಹೋಗಿ ನೋಡಿದ್ದೀವಿ ನಾಯಿಯನ್ನು ಕಚ್ಚಿ ತಿಂದಿದ್ದು. ಈಗ ಮೇಲಧಿಕಾರಿಗಳ ಜೊತೆ ಮಾತಾಡಿಕೊಂಡು ಮುಂದಿನ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ನಾವು ಎಲ್ಲ ಸ್ಟಾಫನ್ನು ಕರೆಸಿ ಕೋಂಬಿಂಗ್ ಮಾಡ್ತೀವಿ. ಕೋಂಬಿಂಗ್ ಅಂದರೆ ಕಾರ್ಯಾಚರಣೆ ಮಾಡ್ಕೋತೀವಿ. ಅದೇನಿದೆ ನಾವು ಅದನ್ನು ಯಾರಿಗೆ ಮತ್ತೆ ಇವತ್ತು ನೈಟ್ ಪೆಟ್ರೋಲಿಂಗ್ ಒಂದು ಎರಡು ತಂಡ ರಚನೆ ಮಾಡಿ, ಒಂದು ವಾರಿ ಸಿದ್ದಾಪುರ ಸೈಡ್ ಮತ್ತು ಈ ಕಡೆ ಮಾಚಗುಂಡಳ್ಳಿ ಒಂದು ಸೈಡ್, ಎರಡು ಟೀಮ್ ಮಾಡಿ ಹಗಲು ರಾತ್ರಿ ನಾವು ಅದನ್ನು ಫಾಲೋಅಪ್ ಮಾಡ್ತೀವಿ.
ಮುಂದೆ ಏನು ನಮ್ಮ ಮೇಲಧಿಕಾರಿಗಳು ಡೈರೆಕ್ಷನ್ಸ್ ಕೊಡ್ತಾರೆ, ಆ ಪ್ರಕಾರ ನಾವು ಕಾರ್ಯಾಚರಣೆ ಮಾಡ್ಕೊಂಡು ಇದು ಮಾಡೋಣ.
ಅಲ್ಲ, ಮಾಡಿ ಸರ್.
ಅಲ್ಲ, ತಮ್ಮ ಸಹಕಾರನೂ ಬೇಕು, ಎಲ್ಲರ ಸಹಕಾರ.
ನಾಯಿ ಏನು ಅಲ್ಲ, ಊರಿನ ಸಹಕಾರ ಇರ್ತದ, ಇಲ್ಲಿ ಬೇಟೆಗಾರರು ಇದಾರ, ಅದು ಮಾಡ್ರಿದಾರ, ತಮ್ಗೆ ಸಹಕಾರ ಕೊಡ್ತಾರ.
<laughs> ಹಾಗಾಗಿ ಹೌದು,
ನಾಯಿ ಏನೋ ಒಂಥರ ಇದೈತಿ ಈಗ, ಯಾಕಂದ್ರ ಸೀಸನ್ ಇದೆ.
ಅದೇ, ಹೌದು ಹೌದು
ಜೋಳದ ರಾಶಿ ಮಾಡ್ತಾರ, ಸಜ್ಜಿ ರಾಶಿ ಮಾಡ್ತಾರ, ಶೇಂಗಾ ರಾಶಿ ಮಾಡ್ತಾರ. 120 ಮಹಿಳೆಯರು, ಹುಡುಗರು ಆಡು ಕುರಿ ಮೇಯಿಸ್ತಾ ಇದ್ದಾರೆ.
ಹೌದು, ಓಕೆ.
ಅವ್ರಿಗೆ ಏನಾದ್ರು ಅನಾಹುತ ಆದ್ರ ಬಹಳ ತೊಂದರೆ ಆಗುತ್ತಲ್ಲ.
ಇಲ್ಲ, ಅದನ್ನೇ ನಾವು ಈಗ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ನಾಲ್ಕು ತಂಡ ಮಾಡಿಕೊಂಡು ನಾವು ಹೆಚ್ಚಿನ ರೀತಿಯಲ್ಲಿ ಅವೇರ್ನೆಸ್ ಮಾಡಿಕೊಂಡು ಮತ್ತು ಅದನ್ನು ಫಾಲೋಅಪ್ ಮಾಡಿ ಕಾರ್ಯಾಚರಣೆ ಮಾಡ್ತೀವಿ.
ನೀವು ಬರೀ ಕಾರ್ಯಾಚರಣೆ ಅವೇರ್ನೆಸ್ ಮಾಡೋದಲ್ಲ, ಒಂದು ಏನಾದರೂ ಒಂದು ಜೀಪಿಗೆ ಒಂದು ಮೈಕ್ ಕಟ್ಸಿ ಇಲ್ಲಿ ಸ್ವಲ್ಪ ಆ ರೀತಿ ಏನಾದರೂ ಆದರೆ ಮಾತ್ರ ಅದಕ್ಕೆ ಜನರಿಗಿನ ಗೊತ್ತಾಗ್ತದ.
ಹೌದು, ಇದೆ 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 ಇದೆ
ಜೀಪಿಗೆ ಮೈಕ್ ಅದ.
ಆಮೇಲೆ ನೀವು ಕಾರ್ಯಾಚರಣೆ ಅಂತ ಬರೀ ಹೇಳೋದ್ರಲ್ಲಿ ಆಗ್ಬಾರ್ದು ಅದು.
ಇದೆ ಇದೆ ಜೀಪ್ ಇದೆ.
ಅಲ್ಲ
ಯಾಕಂದ್ರೆ ಇಲ್ಲಿ ಚಿರತೆ ಇದ್ದಂತ್ರ ನಿಮ್ಗೆ ಅಂತ ಆಲ್ರೆಡಿ ಕನ್ಫರ್ಮೇಶನ್ ಆಯ್ತು.
ಹೌದು, ಕರೆಕ್ಟ್.
ಈಗ ಅದೇ ಗೋವೆಯಲ್ಲಿ ಚಿರತೆ ಇದೆ.
ಅಲ್ಲ,
ಹಾಂ,
ಜನರು ಹುಷಾರಾಗಿ ತಿರುಗ್ಬೋದು, ಆದ್ರೆ ಈಗ ದಿನನಿತ್ಯ ಕಾರ್ಯಕಲಾಪಗಳು ಮಾಡ್ಲೇಬೇಕಲ್ಲ, ಅದಕ್ಕೆ ಪರಿಹಾರ ಹುಡುಕ್ಬೇಕು. ದಯವಿಟ್ಟು ಹೊಲದ ಮಾಲೀಕರು ಸ್ವಲ್ಪ ಮುಂದೆ ಬರ್ತಾರ. ನಿಮ್ಗೆ ಇದನ್ನ ಯಾವಾಗ ಕಾಣ್ತು, ನಿಮ್ಗೆ ಮನಸ್ಸಿಗೆ ಏನು?
ನಮಗೆ ನಿನ್ನೆ ನಾಯಿ ಅಂತ ಮಿಸ್ ಆಗಿತ್ತು ನಾಯಿ. ಹಾಗಾಗಿ ಹುಡುಕಿದಾಗ ಮತ್ತು ನಮ್ಮ ಆಳ ಇವ್ರು ನಮ್ಮ ಪಾಲ್ಕಾರ್ ಶಂಕರ್ಗೌಡ ಅವರು ಅದನ್ನು ಗುರುತಿಸಿ ಮತ್ತು ಮೇಲೆ ಗವಿ ಅದ ಅಲ್ಲಿ ಹೋಗಿರ್ಬೋದು ಅಂತ ಶಂಕಿತ ಮಾಡ್ಕೊಂಡು ಅಲ್ಲಿ ಹೋದಾಗ ಅಲ್ಲಿ ನಾಯಿದು ಸತ್ತೋಗಿರೋದನ್ನು ಕಂಡು.
ನಾಯಿ ಎಷ್ಟು ವರ್ಷದಿಂದ ಸಾಕಿದ್ರೆ, ಅದನ್ನ ಹೇಗ್ ಪ್ರೀತಿ ಮಾಡಿದ್ರೆ?
ನಾಯಿ 3 ವರ್ಷದಿಂದ ಸಾಕಿದ್ವಿ, ಒಳ್ಳೆ ನಾಯಿ ಇತ್ತು. ಈ ತೋಟನ ಚೆನ್ನಾಗಿ ನೋಡ್ಕೊಂಡಿತ್ತು.
ಈಗ ನಾಯಿ ಕಳ್ಕೊಂಡು ನಿಮ್ಗೇನ್ ತೊಂದ್ರೆ?
ತೊಂದರೆ ಏನು ಅದನ್ನೇ ಎಲ್ಲ ನಮ್ಗೆ ತೋಟ ನೋಡ್ಕೋದೆ ನಾಯಿನೇ ಜಾಸ್ತಿ ಮನುಷ್ಯಕ್ಕಿಂತ ಜಾಸ್ತಿ ಇವತ್ತು. ಸಡನ್ಲಿ ಅದು ಒಂದ್ಸಲ ಅಟ್ಯಾಕ್ ಮಾಡಿದೆ, ಮಾಡಿದ್ರು ಕೂಡ ಉಳಿದಿದೆ. ಆದ್ರೆ ಎರಡನೇ ಸಲಕ್ಕೆ ಅದು ಉಳಿದಿಲ್ಲ.
ಸಿದ್ದಾಪುರ ದಣ್ಯಾರ ನಾಯಿ ಹಿಡಿದ ದಿವಸನೇ ಹಿಡಿದು ನೋಡ್ರಿ ನಮ್ಮ ನಾಯಿ.
ಅವತ್ತು ಬಂದು ಹೋಗಿದ್ದೀನಿ ಅಲ್ಲಿ.
ಮೊದಲೊಂದ್ಸಲ ಅಟ್ಯಾಕ್ ಮಾಡಿ ಎಲ್ಲ
ಅವತ್ತು ಹಿಡಿದ್ರು ನಮ್ಮ ನಾಯಿ.
ಚೂರು ನಮಗೊಂದು ಚೂರು ಇನ್ಫಾರ್ಮೇಶನ್ ಮಾಡಿದ್ರೆ ಇಲ್ಲೇ ಟ್ಯಾಕಲ್ ಮಾಡ್ಬಿಡು.
ಅದು ನಮ್ಗೆ ಚಿರತೆ ಅನ್ನೋದು ಗೊತ್ತಿರಲಿಲ್ಲ.
ಇಲ್ಲ ಸರ್, ಈಗ ಏನಾದ್ರೆ ಈಗ ನಾಯಿ ಆಯ್ತು, ಏನೋ ಅದನ್ನ ಸಹಿಸ್ಕೋಬಹುದು.
ಅದು ಸ್ವಲ್ಪ
ಮನುಷ್ಯರಿಗೆ ಹೆಚ್ಚು ಕಡಿಮೆ ಆದ ತಕ್ಷಣ ಹೆಚ್ಚಿನ ಕಾರ್ಯರೂಪಕ್ಕೆ ಇಳಿದ ತಕ್ಷಣ ಅದನ್ನ ತಾವು ಯಾವ ರೂಪದಲ್ಲಿ ಬಲೆ ಬೀಸಿ ನಿಮ್ಗೆ ಏನ್ ಸಹಕಾರ
ಇಲ್ಲ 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 ಇಲ್ಲ, ಹೆಚ್ಚಿನ ಹೆಚ್ಚಿನ ತಂಡ ರಚನೆ ಮಾಡಿ ನಾವು ಇಮಿಡಿಯೇಟ್ ಆಗಿ ನಾವು ಅದನ್ನು ಫಾಲೋಅಪ್ ಮಾಡ್ತೀವಿ.
ದಯವಿಟ್ಟು ಸ್ವಲ್ಪ ನಿರ್ಲಕ್ಷ್ಯ ಮಾಡ್ಲಾರ ಸ್ವಲ್ಪ
ಬೇಕು?
ಇಲ್ಲ,
ಆದಷ್ಟು ಇದ್ರ ಬಗ್ಗೆ, ಯಾಕಂದ್ರೆ ಇದು ಭಾಳ ಪರಿಸ್ಥಿತಿ ಸ್ವಲ್ಪ ಇದಾದ.
ಅದ್ರ ಬಗ್ಗೆ ಹೌದು.
ಯಾಕಂದ್ರೆ ಮೊದಲೇ ಗುಡ್ಡ ಇದೆ, ಸಾವಿರಾರು ಎಕರೆ ಇದೆ, ಎಲ್ಲಿ ಹೋಗುತ್ತೆ ಎಲ್ಲಿ ಬರ್ತಾ ಗೊತ್ತಿಲ್ಲ.
ಹೌದು.
ಈಗ ಹೆಚ್ಚಿನ ಕಾರ್ಯವಹಿಸಿ ಇಮಿಡಿಯೇಟ್ಲಿ ಅದಕ್ಕೆ ಪರಿಹಾರ ಹುಡುಕಿದ್ರೇನೆ
ಭಾಳ ರಾತ್ರಿ ಪೆಲ್ಲ ಬರ್ತೈತೆ ನಾಯಿ.
ನಿಮಗೆಲ್ಲ ಇರ್ಲಿಕ್ಕೆ ಮಾಡ್ಲಿಕ್ಕೆ ವ್ಯವಸ್ಥೆ ಅಂತ ಇಲ್ಲಿ ಇದ್ದೇ ಇರ್ತದೆ.
ಶಾಂತಿ ಸಿಗ್ತದೆ.
ಮಾಡೋಣ, ಈಗಿಂದನೇ ನಾನು ಎಲ್ಲ ಸ್ಟಾಫಿಗೆ ಕರ್ಸ್ಕೊತಾ ಇದ್ದೀನಿ, ಮತ್ತು ಎಲ್ಲ
ನೋಡಿ ಇಲ್ಲಿ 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 ಸಾಲ.
ಆಮೇಲೆ
ಅಲ್ಲ ಸರ್, ಅದು ಅಲ್ರಿ.
ಸ್ಟಾಫನ್ನು ಕರ್ಸ್ಕೊತಾ ಇದ್ದೀನಿ.
ನಿಮ್ಮ ಕಾರ್ಯಾಚರಣೆ ಮಾಡಕ್ಕೆ ಇಲ್ಲಿ ಎಲ್ಲ ರೀತಿಯಿಂದ ವ್ಯವಸ್ಥೆ ಇದೆ.
ಓಕೆ, ಹಾಗೆ ನಿಮ್ಮ ಸಹಕಾರ ಬೇಕು ನಮಗೆ.
ಇಲ್ಲ, ಊರನ್ನ ಇನ್ನ ಊರಾಗ ಯಾರು ಹೇಳಿಲ್ಲ, ಹೇಳಿದ್ರೆ ಊರಿಗೆ ಊರಾಗ ಕಿತ್ಕೊಂಡು ಬರ್ತದ.
ಹಂಗಾದ್ರೆ
ನಾವು ಸುರ್ಪುರ್ಲಿಂದ ಬಂದ್ವಿ, ನಾವು ಒಟ್ಟಿಗೆ ಇದ್ವಿ ಅಲ್ಲೇ.
ಓಕೆ, ಹೌದು ಹೌದು,
ಇಲ್ಲ ಬಂದ್ರ ಹೋಗ್ಯಾರ ನಡುವೆ ಅನಾಹುತ ಆಗ್ಬಾರ್ದು ಅಂತ ಹೇಳಿ ಮತ್ತೆ ಫೋನ್ ಮಾಡಿದ ತಕ್ಷಣ ಅಲ್ಲಿಂದ ಗಾಡಿ ಹಾಕೊಂಡು ಹೊಡೆ ಬಂದ್ವಿ.
ಹಾಂ,
ಇನ್ನು ಹೆಚ್ಚಿನ ಕಾರ್ಯ ಪ್ರವೃತ್ತರಾಗಿ ತಕ್ಷಣ ಅದನ್ನ ಸ್ವಲ್ಪ ಬಂದು ಏನು ವ್ಯವಸ್ಥೆ ಮಾಡ್ಕೊಂಡು ಮಾಡಿ.
ಸರಿ, ಮಾಡ್ತೀವಿ. Okay okay, thank you.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.